ಆಕೆ ಒಂಥರ ಲೇಡಿ ಡಾನೆ. ಏನ್ ಸ್ಟೈಲು, ಏನ್ ಲೈಫ್ ಸ್ಟೈಲು, ಅಬ್ಬಬ್ಬ! ದಿನಕ್ಕೊಂದು ಹೆಸರು, ವಾರಕ್ಕೊಂದು ವೇಷ, ಹೆಸರಿಗೆ ಸ್ಪಾ ನಡೆಸ್ತಿದ್ದ ಈ ಐನಾತಿ ಹೆಂಗಸನ ಅಸ್ಲಿ ಬಿಸ್ನೆಸ್ಸೇ ಬೇರೆ. ಅಮಾಯಕ ಯುವತಿಯರನ್ನ ಟಾರ್ಗೆಟ್ ಮಾಡಿ ಅವರ ಲೈಫನ್ನೇ ಸರ್ವನಾಶ ಮಾಡ್ತಿದ್ದ ಈ ಮನೆಹಾಳಿ ಈಗ ಪೊಲೀಸರ ಕೈಗೆ ಲಾಕ್ ಆಗಿದ್ದಾಳೆ.
ಆಕೆ ಒಬ್ಬಳೇ, ನಾಮ ಹಲವು, ಕರ್ಮಕಾಂಡ ಲೆಕ್ಕವಿಲ್ಲದಷ್ಟು. ಯುವತಿಯರನ್ನ ವೇಷವಾಟಿಕೆ ನರಕಕ್ಕೆ ದೂಡುತ್ತಿದ್ದ ರಾಕ್ಷಸಿ. ಕೆಲಸ ಅರಸಿ ಬರುವ ಯುವತಿಯರೇ ಈ ಐನಾತಿಯ ಟಾರ್ಗೆಟ್. ಅದೇನೋ ಹೇಳ್ತಾರಲ್ಲ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ. ಆ ಮಾತು ಅಕ್ಷರಶಃ ನಿಜ ನೋಡಿ. ಇಲ್ಲೊಬ್ಬ ನೀಚ ಹೆಂಗಸು ಅದೆಷ್ಟೋ ಯುವತಿಯರ ಜೀವನವನ್ನೇ ಸರ್ವನಾಶ ಮಾಡಿದ್ದಾಳೆ. ಈ ಫೋಟೋದಲ್ಲಿರೋ ಈಕೆ ಐನಾತಿನ ಸರಿಯಾಗಿ ನೋಡಿ. ಬಹುಶಃ ಎಲ್ಲಾದರೂ ನೀವು ನೋಡಿಯೇ ಇರಬಹುದೇನೋ. ಈಕೆಗೆ ಒಂದೆರಡು ಹೆಸರಿರಲಿಲ್ಲ ಬಿಡಿ. ಈ ನವರಂಗಿ ಹೆಂಗಸು ಪ್ರತಿದಿನ ಒಂದೊಂದು ಹೆಸರನ್ನ ಇಟ್ಕೊಂಡು ಒಂದೊಂದು ವೇಷ ತೊಟ್ಟು ಜೀವನ ಮಾಡ್ತಾಳೆ. ಈಕೆಯ ಹೆಸರು ಸರಸ್ವತಿ ಅಲಿಯಾಸ್ ಜ್ಯೋತಿ ಅಲಿಯಾಸ್ ಸ್ವಾತಿ. ಈಕೆ ಕೆಲಸ ಕೊಡಿಸೋ ನೆಪದಲ್ಲಿ ಯುವತಿಯರನ್ನ ಟಾರ್ಗೆಟ್ ಮಾಡ್ತಿದ್ಲು. ಅವರಿಗೆ ಕಲರ್ ಕಲರ್ ಕನಸು ತೋರಿಸಿ ವೇಷವಾಟಿಕೆ ಕೂಪಕ್ಕೆ ತಳ್ಳೋದೇ ಅವಳ ಅಸಲಿ ಕಸುಬು. ಹೀಗೆ ಹೈಫೈ ಲೈಫ್ ಲೀಡ್ ಮಾಡೋಕೆ ಈಕೆ ಹೊಲಸು ದಾರಿಯನ್ನೇ ಹಿಡಿದಿದ್ಲು. ಈಕೆಯ ಆಟಕ್ಕೆ ಈಗ ಸಿಸಿಬಿ ಮಹಿಳಾ ಸಂರಕ್ಷಣಾ ಘಟಕ ಬ್ರೇಕ್ ಹಾಕಿದೆ. ಸರಸ್ವತಿ ಅಲಿಯಾಸ್ ಜ್ಯೋತಿ ಅಲಿಯಾಸ್ ಸ್ವಾತಿಯನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಹೊರ ರಾಜ್ಯದ ಬಡ ಯುವತಿಯರನ್ನ ಕೆಲಸ ಕೊಡಿಸೋದಾಗಿ ಕರೆತಂದು ಸ್ಪಾ ಹೆಸರಲ್ಲಿ ಹೈಟೆಕ್ ವೇಶ್ಯಾವಾಟಿಕೆ ಅಡ್ಡೆ ನಡೆಸ್ತಿದ್ಲು. ಅಂದ ಹಾಗೆ ಈಕೆಯ ರಿಯಲ್ ನೇಮ್ ಸರಸ್ವತಿ. ಸರಸ್ವತಿ, ಜ್ಯೋತಿ, ಸ್ವಾತಿ ಹೀಗೆ ಹಲವು ಹೆಸರುಗಳನ್ನ ಇಟ್ಟುಕೊಂಡು ಓಡಾಡ್ತಿದ್ಲು. ಸ್ಪಾ ನಡೆಸೋದಾಗಿ ಕಟ್ಟಡ ಬಾಡಿಗೆಗೆ ಪಡೆದು ಹೈಟೆಕ್ ವೇಷವಾಟಿಕೆ ಅಡ್ಡೆ ನಡೆಸಿದ್ದ ಸರಸ್ವತಿಯ ಜಾಡು ಹಿಡಿದ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ಪುಲಕೇಶಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಾಂಸದಂಧೆ ನಡೆಸುತ್ತಿದ್ದ ಸರಸ್ವತಿ ಬಾಡಿ ಸ್ಕ್ವೇರ್ ಸ್ಪಾ ಹೆಸರಲ್ಲಿ ಸ್ಪಾ ನಡೆಸ್ತಿದ್ಲು. ಮುಖ್ಯವಾಗಿ ವೇಷವಾಟಿಕೆ ದಂಧೆಯಿಂದಲೇ ಹಣ ಸಂಪಾದನೆ ಮಾಡ್ತಿದ್ಲು. ಸದ್ಯ ಸಿಸಿಬಿ ಮಹಿಳಾ ಸಂರಕ್ಷಣಾ ಘಟಕದಿಂದ ಸರಸ್ವತಿಯ ಆಟಕ್ಕೆಲ್ಲ ಬ್ರೇಕ್ ಬಿದ್ದಿದ್ದು, ವೇಷವಾಟಿಕೆ ಅಡ್ಡೆಯಲ್ಲಿದ್ದ ಯುವತಿಯರ ರಕ್ಷಣೆ ಮಾಡಲಾಗಿದೆ. ಒಟ್ನಲ್ಲಿ ಬೆಂಗಳೂರಿಗೆ ಬರೋ ಯುವತಿಯರು ಇಂಥವರಿಂದ ಹುಷಾರಾಗಿ ಇರೋದು ಒಳ್ಳೆಯದು. Ajay Kumar, crime bureau, guarantee news.